ರಾಯಬಾಗ್ ವರದಿ. ಅದ್ದೂರಿಯಾಗಿ ಜರುಗಿದ 8ನೆಯ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದ ಮಹಾವೀರ ಭವನದಲ್ಲಿ ಜರುಗಿದ ತಾಲೂಕು ಮಟ್ಟದ 8ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಡಾಕ್ಟರ್ ರತ್ನ ಬಾಳಪ್ಪನವರ ನೇತೃತ್ವದಲ್ಲಿ ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಮಹಾವೀರ ಭವನದವರೆಗೆ ತಾಯಿ ಭುವನೇಶ್ವರಿ ಭಾವಚಿತ್ರದ ಮೆರವಣಿಗೆಯಲ್ಲಿ ಶ್ರೀಗಳು, ಗಣ್ಯರು, ಸಾವಿರಾರು ಶಾಲಾ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಸಕಲ ಮಂಗಳ ವಾದ್ಯದೊಂದಿಗೆ ಸಂಭ್ರಮದಿಂದ ಜರುಗಿತು. ರಾಯಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ ಮತ್ತು ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಅರುಣ್ ಮಾಚಕ್ನೂರ್ ರಾಷ್ಟ್ರೀಯ ಮತ್ತು ನಾಡಧ್ವಜಾರೋಹಣ ನೆರವೇರಿಸಿದರು. ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ ಮತ್ತು ಹಂದಿಗುಂದ ಗ್ರಾಮದ ಶಿವಾನಂದ ಸ್ವಾಮೀಜಿ, ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ, ಸಮ್ಮೇಳನ ಅಧ್ಯಕ್ಷೆ ಡಾಕ್ಟರ್ ರತ್ನ ಬಾಳಪ್ಪನವರು ಹಾಗೂ ರಾಯಬಾಗ್ ಅಬಾಜಿ ಫೌಂಡೇಶನ್ ಅಧ್ಯಕ್ಷ ಪ್ರಣಯ ಪಾಟೀಲ್ ಹಾಗೂ ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರು ಕನ್ನಡ ದೀಪ ಹಚ್ಚುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದ ವೇದಿಕೆಯ ಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸತ್ಕರಿಸಿ ಗೌರವಿಸಲಾಯಿತು. ನುಡಿ ಪರ್ವೋದಯ, ಬಾಗೆಬನಿ, ಕಾವ್ಯಕನಿ, ಬಾಗೆ ಬಾಗಿನ ಎಂಬ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮಗಳು ಜರುಗಿದವು. ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿ 8ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಚೌರಿ, ಶಂಕರ್ ಕ್ಯಾಸ್ತಿ, ತುಕಾರಾಮ್ ವಂಟಗೂಡೆ, ರವೀಂದ್ರ ಪಾಟೀಲ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, UK first news, Raibag.
ಎಲ್ಲ ಹೆಣ್ಣು ಮಕ್ಕಳು ಜೋರಾದ ಚಪ್ಪಾಳೆಯೊಂದಿಗೆ ಆತ್ಮ ಸರ್ಕಾರಕ್ಕೆ, ಆದರಣೀಯ ಸರ್ಕಾರಕ್ಕೆ ಶುಭಾಶಯಗಳನ್ನು ತಿಳಿಸೋಣ. ಈ ಶುಭ ಸಂದರ್ಭದ ಶುಭ ಗಳಿಗೆ.
ಸರ್ವಾಧ್ಯಕ್ಷರಿಗೆ ಸನ್ಮಾನ ನೆರವೇರಲಿದೆ. ಈ ಸಮ್ಮೇಳನದ ಸರ್ವಾಧ್ಯಕ್ಷರ
ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗುವುದು.
ವ್ಯಾಪಾರ ಅಂತಂದ್ರೆ ಆ ನಿಟ್ಟಿನೊಳಗೆ ಕನ್ನಡಕ್ಕಾಗಿ ನಮ್ಮ ಬದುಕಿರಬೇಕು ಅನ್ನೋ ಮಾತನ್ನು ಹೇಳ್ತಾ, ನಾನು ಬರುವಾಗ ನಮ್ಮಲ್ಲಿ ಅನಿಲ್ ಸಮಿತಿ ಅಂತ ಹೇಳಿ ಗೋವಾದವರ ಹೇಳಿದೆ ನಮ್ಮ ಅಂಗಡಿಯವರಿಗೆ. ಅಲ್ಲಿ ಇಲ್ಲಿ ಹುಡುಗ ಗೋವಾ ಕನ್ನಡ ಅನ್ನುವ ಟಿವಿಯನ್ನ ಅಲ್ಲಿ ಅಲ್ಲಿ ಚಾನಲ್ ಆರಂಭ ಮಾಡಿದ್ದಾರೆ. ಅಜ್ಜಾರ, ನೀವು ಮತ್ತೆ ಹೇಳಬಾರ್ದಾಗಿತ್ತೇನ್ರಿ, ನಾನು ಬಿಟ್ಟು ಬರ್ತೀನಿ ಅಂತ ಹೇಳಿ ಇಲ್ಲಿಂದ ಅಲ್ಲಿ ಹೋಗಿ ಕನ್ನಡವನ್ನು ಬಹಳಷ್ಟು ಜನ ಗೋವಾದಲ್ಲಿ ಕಲಿಸ್ತಾ ಇದ್ದಾರೆ. ಅದಕ್ಕೆ ಕನ್ನಡ ಅನ್ನೋದು ನಮ್ಮ ಬದುಕಾಗಲಿ ಅನ್ನೋ ಮಾತನ್ನು ಹೇಳ್ತಾ, ಸಮಯ ಬಹಳ ಆಗಿರೋದ್ರಿಂದ ನಾವು ಮಾತಾಡೋದ್ರೆ ಮೈಕಿನ ಮುಂದೆ ನಿಂತ ಸಾಹಿತಿ, ಕನ್ನಡಿ ಮುಂದೆ ನಿಂತ ಯುವತಿ, ಇವರಿಗಿಲ್ಲ ಸಮಯದ ಮಿತಿ ಅಂತೆ. ಅದಕ್ಕಾಗಿ ನಾವು ಮಾತಾಡೋರೆ ವೇದಿಕೆ ಮೇಲೆ ಕುತ್ಕೊಂಡವ್ರು ಅದರ ಯಾವಾಗ ಬಿಡ್ತೀರಿ, ನಾವು ಊಟಕ್ಕೆ ಹೋಗಿ ಬಂದೇವಿ ಕಾಯಕತ್ತಾರ. ನಿಮ್ಮ ಕಾಯುವಿಕೆಗೆ, ನಿಮ್ಮ ತಾಳ್ಮೆಯನ್ನ ನಾನೆಂದೂ ಪರೀಕ್ಷೆ ಮಾಡಂಗಿಲ್ಲ. ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ಆದ್ರೆ ಲಕ್ಷ ಇಟ್ಕೊಳ್ಳಿ, ಊಟ ಮಾಡ್ತೀರಾ ಮಾಡಿ, ಆದ್ರೆ ಗೊತ್ತಿರಲಿ ನಿಮಗ, ನಂದೆಲ್ಲ ನನಗೆ ಮತ್ತೊಂದು ಸಿಗ್ತೈತಿ. ಅರುಣ, ನಾನು ಕಾರ್ಯಕ್ರಮ ಬಿಡಿಸಿ ನಿಲ್ಲಿಸಿದಿ, ನಾನೇನು ಹೋಗಂಗಿಲ್ಲ. ಕಾರ್ಯಕ್ರಮ ವೇದಿಕೆಯ ಪೂರ್ಣ ತುಂಬಿರ್ಲಿಲ್ಲ ಅಂತಂದ್ರ ನಿಮ್ಮನೆ ನಾನು ಬಿಡಂಗಿಲ್ಲ. ನೆನಪಲ್ಲಿಟ್ಟುಕೊಳ್ಳಿ, ತುಂಬಬೇಕು. ಕನ್ನಡದ ಕಾರ್ಯಕ್ರಮದೊಳಗೆ ಖಾಲಿ ಕುರ್ಚಿ ಇತ್ತು ಅಂತಂದ್ರೆ ನಿಮಗೆ ನೀವೇ ಅವಮಾನ ಮಾಡಿಕೊಂಡ ಹಾಗೆ. ಇದು ಗೊತ್ತಿರಲಿ ನಿಮಗೆ. ನಮ್ಮ ಮಾಣಿಕ್ ಸರ್ ಅವರು ಪದ ಪ್ರಯೋಗ ಮಾಡುವಾಗ ವೇದಿಕೆಯ ಮೇಲಿರುವ ಗಣ್ಯರೇ, ಮುಂದೆ ಇರುವ ಮಾನ್ಯರೇ, ಅಂದ್ರೆ ನಮ್ಗಿಂತ ಹೆಚ್ಚು ನಿಮಗ ಗೌರವ ಕೊಡ್ತಾರ ಅವರು. ಅಂದ ಮ್ಯಾಲ ನೀವು ಕುರ್ಚಿ ಖಾಲಿ ಮಾಡಿರಿ ಅಂತಂದ್ರೆ ಪ್ರಯೋಜನ ಏನು? ಗಣ್ಯರು ಖಾಲಿ ಮಾಡಿದ್ರು ನಡೀತದ, ಆದ್ರೆ ಮಾನ್ಯರು ಅಂದ್ರೆ ಮನ್ನಣೆಗೆ ಒಳಗಾದವರು ನೀವು. ಕನ್ನಡದ ಆಸ್ತಿ, ಅದಕ್ಕೆ ಪೂರ್ಣ ಪ್ರಮಾಣ. ನಾವು ತಾಲೂಕಿನಾಗ ನಡೀಲಿಲ್ಲ, ತಾಲೂಕಿನಾಗ ನಡೀಲಿಲ್ಲ ಅಂತಿರಲ್ಲ, ಇದು ನೀವು ನಡಕ್ಕೆ ಏನಾದ್ರು ಕುರ್ಚಿ ಖಾಲಿ ಇರಲಿ, ಹೇಳ್ತೀನಿ ನಿಮಗೊಂದು ಮಾತು. ಅದಕ್ಕಾಗಿ ನೀವೆಲ್ಲರೂ ಪೂರ್ಣ ಕಾರ್ಯಕ್ರಮ ಮುಗಿಯುವ ಮಟ್ಟ ಎಲ್ಲರೂ ಇರ್ತೀರಲ್ಲ, ಪೂರ್ಣ ಇರ್ತೀರಲ್ಲ, ಪ್ರಮಾಣ ಮಾಡಿ ಕಾರ್ಯಕ್ರಮ ಮುಗಿ ಮಟ್ಟ ನಾವ್ ಯಾರು ಹೋಗಂಗಿಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭುವನೇಶ್ವರಿ ಮಾತಾ ಕಿ ಜೈ ಘೋಷ.
ದಯವಿಟ್ಟು ಹೆಸರನ್ನು ಅನೌನ್ಸ್ ಮಾಡಿದವರು ಮಾತ್ರ ವೇದಿಕೆ ಮೇಲೆ ಹೋಗಬೇಕು. ಉಳಿದ ಅಭಿಮಾನಿಗಳು ಯಾರೂ ಕೂಡ ಸಮ್ಮೇಳನ ಸಭಾಧ್ಯಕ್ಷರಿಗೆ ಸನ್ಮಾನ ಮಾಡಲು ಹೋಗಬಾರದು. ಇನ್ನೂ ಪೂಜ್ಯರಿಗೆ ಸನ್ಮಾನವಿದೆ, ಆಮೇಲೆ ತಮ್ಮೆಲ್ಲರಿಗೂ ಅವಕಾಶವನ್ನು ಮಾಡಿಕೊಡಲಾಗುವುದು.
ಅದು ನಮ್ಮ ಡಾಕ್ಟರ್ ರತ್ನ ಬಾಳಪ್ಪ ಅವರ ಭಾವಚಿತ್ರವನ್ನ ಅವರಿಗೆ ಕಾಣಿಕೆಯಾಗಿ ನೀಡ್ತಾ ಇದ್ದಾರೆ. ಆ ದಂಪತಿಗಳು.